ಶಾಸಕರು ಈಗಾಗಲೇ ಮಾತನಾಡಿ ಈ ವೇದಿಕೆಯಿಂದ ನಿರ್ಗಮಿಸಿದ್ದಾರೆ. ನಮ್ಮ ನಿಮ್ಮೆಲ್ಲರೂ ಕೂಡ, ನಾವು ನೀವೆಲ್ಲರೂ ಕೂಡ ಜನವರಿ 1ನೇ ತಾರೀಕು ಬಂತು ಅಂದ್ರೆ ನಾವೆಲ್ಲರೂ ಆಚರಣೆ ಮಾಡ್ತಕ್ಕಂಥದ್ದು ಹೊಸ ವರ್ಷ ಅಂತಕ್ಕಂಥದ್ದು. ಆದರೂ ಕೂಡ ಇದು ಪಾಶ್ಚಾತ್ಯದಿಂದ ಬಂದಿದ್ರೂ ಕೂಡ ವ್ಯಾವಹಾರಿಕವಾಗಿ ನಾವು ಇದನ್ನು ಆಚರಣೆ ಮಾಡ್ತೀವಿ. ಅಂತಹ ಜನವರಿ 1 ನಮ್ಮ ಅಧ್ಯಕ್ಷರು ಕರ್ನಾಟಕದಲ್ಲಿ ಬೇಲೂರು ಹಳೆಬೀಡುಗಳಿಂದ ಹಿಡಿದು ಹಂಪೆ, ಐಹೊಳೆ, ಪಟ್ಟದಕಲ್ಲು, ಬಾದಾಮಿ ಈ ರೀತಿಯ ಅನೇಕ ದೇವಸ್ಥಾನಗಳಿದಾವೆ. ಈ ಎಲ್ಲ ದೇವಸ್ಥಾನಗಳನ್ನ, ಗುಡಿಗುಂಡಾರಗಳನ್ನ ಕಟ್ಟಿರ್ತಕ್ಕಂಥದ್ದು ವಿಶ್ವಕರ್ಮ ಸಮಾಜದ ಶಿಲ್ಪಿಗಳು. ಆ ಶಿಲ್ಪಿಗಳ ಹೆಸರಿನ ಮೇಲೆ ಒಂದು ದಿವಸ ಆಚರಣೆ ಆಗ್ಬೇಕು ಅಂತಕ್ಕಂಥ ಕನಸು ಕಂಡಿದ್ರೋ ಇಲ್ಲೋ ಗೊತ್ತಿಲ್ಲ. ಆದರೆ ಜಕಣಾಚಾರಿ ಅಂತಕ್ಕಂಥವ್ರು ಒಬ್ಬ ಕಾಲ್ಪನಿಕ ವ್ಯಕ್ತಿ ಅಂತಕ್ಕಂಥ ಶಬ್ದ, ಈ ರೀತಿಯ ಒಂದು ಮಾತು ಕೇಳಿ ಬಂದ ಕೂಡಲೇ ನಮ್ಮ ಅಧ್ಯಕ್ಷರು ಸುಮ್ಮನೆ ಕೂಡಲಿಲ್ಲ. ಈಗಾಗಲೇ ನಮಗೋಸ್ಕರ ಸರ್ಕಾರದಿಂದ 2 ಕಾರ್ಯಕ್ರಮಗಳದಾವ ನಮ್ಮ ಅಧ್ಯಕ್ಷರು ನಮಗೋಸ್ಕರ ಮಾಡಿಕೊಟ್ಟಿರ್ತಕ್ಕಂಥದ್ದು. ಒಂದು ವಿಶ್ವಕರ್ಮ ಜಯಂತ್ಯೋತ್ಸವ ಆದರೆ ಅದಾದ ನಂತರದಲ್ಲಿಯೂ ಕೂಡ ಅಮರ್ ಶಿಲ್ಪಿ ಅಂತಕ್ಕಂಥ ಒಬ್ಬ ವ್ಯಕ್ತಿ ಕಾಲ್ಪನಿಕ ಅಂದಾಗ ಅದನ್ನ ಕೇಳಿಸಿಕೊಂಡು ಸುಮ್ಮನೆ ಕೂಡಲಿಲ್ಲ. ಯಾವಾಗ ನಮ್ಮ ಸಮಾಜದ ಶಿಲ್ಪಿಯ ಬಗ್ಗೆ ಇವರು ಕಾಲ್ಪನಿಕ ಅಂತ ಹೇಳಕತ್ತಾರಪ್ಪ ಅಂದ್ರೆ ಆ ದಿನವನ್ನ ನಾನು ಆ ವ್ಯಕ್ತಿಯನ್ನ, ಶಿಲ್ಪಕಲೆಯನ್ನ ಉಳಿಸಿಕೊಂಡು ಬಂದಿರತಕ್ಕಂಥ ಶಿಲ್ಪಿಯನ್ನ ಉಳಿಸ್ಬೇಕು ಅಂತಕ್ಕಂಥ ಕನಸನ್ನ ಕಂಡ್ರು ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ KP Nanjundi ಅವರು. ಸರ್ಕಾರ ಸಣ್ಣ ಪುಟ್ಟ ಸಮಾಜಗಳ ಜೊತೆಗೆ ಹೆಂಗ್ ನಡ್ಕೊಳ್ತದ ಅಂತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರಿಗೂ ಗೊತ್ತಿರುವಂಥದ್ದೇ. ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗ ಈ ವಿಶ್ವಕರ್ಮರು ಇವರು ಪಂಚಕಸುಬುಗಳ ಮೂಲಕ, ಈಗ ತಾನೇ ಹೇಳಿದ್ರು ಶಾಸಕರು, ಪಂಚಕಸುಬುಗಳ ಮೂಲಕ ನೀವೆಲ್ಲ ಅನೇಕ ಕೊಡುಗೆಗಳನ್ನು ಕೊಟ್ಟಿದ್ದೀರಿ ಅಂತ ತಿಳ್ಕೊಂಡು ನಮ್ಮನ್ನ ಹೊಗಳಿದ್ರು. ಆದರೆ ಅಯೋಧ್ಯೆ ಅಂದ್ರು, ಬೇಲೂರು ಹಳೆಬೀಡು ಅಂದ್ರು, ಏನೆಲ್ಲ ವಿಶ್ವಕರ್ಮ ಸಮಾಜದವರಿಗೆ ಹೊಗಳಿಕೆಯನ್ನ ಸರಾಸರಿಯಾಗಿ ವೇದಿಕೆ ಮೇಲೆ ಬಂದಿರತಕ್ಕಂಥ ರಾಜಕಾರಣಿಗಳು ಈ ಸಮಾಜವನ್ನ ಹೊಗಳುವುದು ನಮ್ಮ ನಿಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು. ಆದರೆ ಆ ಹೊಗಳಿಕೆಯ ಜೊತೆಗೆ ಈ ಸಮಾಜಕ್ಕೆ ಸಿಗಬೇಕಾಗಿರ್ತಕ್ಕಂಥ ಸವಲತ್ತುಗಳ ಬಗ್ಗೆ ಯಾರೂ ಕೂಡ ಕಿಂಚಿತ್ತಾಗಿ ಯೋಚನೆ ಮಾಡಿರ್ತಕ್ಕಂಥವರಲ್ಲ. ಇದರ ಮಧ್ಯದಲ್ಲಿ ಅಮರಶಿಲ್ಪಿ ಜಕಣಾಚಾರಿಯವರ ಸಂಸ್ಮರಣ ದಿನಾಚರಣೆ ಬಗ್ಗೆ ಅಧ್ಯಕ್ಷರು ಹೋರಾಟವನ್ನ ಪ್ರಾರಂಭ ಮಾಡಿದರು. ಸಾಮಾನ್ಯವಾಗಿ ಹೋರಾಟಕ್ಕೆ ಸಿಗ್ತಾ ಸಿಗ್ಲಿಲ್ಲ. ನಮ್ಮ ಕಡೆ ಒಂದು ಸಣ್ಣ ಕಥಿ ಬರ್ತದ. ಏನಪ್ಪಾ ಅಂತಂದ್ರೆ ಕೊಡದವ್ವ ಬಿಡದಪ್ಪ ಅಂತಕ್ಕಂಥ ಒಂದು ಮಾತದ. ಕೊಡದವ್ವ ಅಂದ್ರೆ ಕೊಡದೇ ಇರ್ತಕ್ಕಂಥವಳು, ಬಿಡದಪ್ಪ ಅಂದ್ರೆ ಆಕೆಯ ಕಡೆಯಿಂದ ತೆಗೆದುಕೊಳ್ಬೇಕಂಥವನು. ಈ ಅವ್ವ ಕೊಡದವ್ವ ಅಂತಕ್ಕಂಥ ಮಾತು ಯಾಕೆ ಬರ್ತದ ನೋಡ್ರಿ. ಸಾಮಾನ್ಯವಾಗಿ ತಾಯಿ ಯಾವತ್ತೂ ಒಳ್ಳೆಯವಳೇ ಇರ್ತಾಳ, ಆದ್ರೆ ಮಲತಾಯಿ ಒಳ್ಳೆಯವಳಾಗಿರಲ್ಲ. ನಾನು ಮುಂದೆ ಕಥೆನೂ ಕೂಡ ಹೇಳ್ತೀನಿ. ತಾಯಿ ಎಲ್ಲ ಮಕ್ಕಳಿಗೂ ಒಂದೇ ದೃಷ್ಟಿಯಿಂದ ನೋಡ್ತಾಳ, ಆದರೆ ಇಲ್ಲಿ ಮಲತಾಯಿ ಅಂತ ಬಂದ್ರೆ ಒಂದು ಒಳ್ಳೆ ದೃಷ್ಟಿಯಿಂದ ನೋಡಂಗಿಲ್ಲ. ಅದು ಏನ್ರಿ ಗುರುಗಳೇ ಕೊಡದವ್ವ ಬಿಡದಪ್ಪ ಅಂತ ನಿಮಗೆ ಮತ್ತೆ ಕನ್ಫ್ಯೂಸ್ ಆಗ್ಬಾರ್ದು. ನಾನು ಕತೆ ಹೇಳಿ ಮುಂದೆ ಹೇಳ್ತೀನಿ ನಾನು. ಏನಪ್ಪಾ ಅಂದ್ರೆ, ಒಬ್ಬ ಸ್ವಾಮೀಜಿಗಳು ಸಾಮಾನ್ಯವಾಗಿ ಈ ಮನೆ ಮನೆಗೆ ಹೋಗಿ ಒಂದಿಷ್ಟು ಏನಾದ್ರೂ ಭಿಕ್ಷಾಟನೆ ಮಾಡ್ತಕ್ಕಂಥ ಸಂದರ್ಭ. ಭಿಕ್ಷಾಂದೇಹಿ ಅಂತ ಹೋದ್ರು. ಆ ಹೆಣ್ಮಗಳು ಜಿಪುಣಿ, ಕೊಡ್ತಕ್ಕಂಥವಳಲ್ಲ. ಆಕೆ ಹೇಳಿದ್ರು ಹುಣ್ಣಿಮೆಗೆ ಬಾ ಅಂದಳು. ಅದಾದ್ಮೇಲೆ ಅವ್ರು ಹುಣ್ಣಿಮೆಗೂ ಹೋದ್ರು ಸ್ವಾಮಿಗಳು. ಅಮಾವಾಸ್ಯೆಗೆ ಬಾ ಅಂದಳು, ಅಮಾವಾಸ್ಯೆಗೂ ಹೋದ್ರು. ಅದಾದ್ಮೇಲೆ ಮುಂದೆ ಶಿವರಾತ್ರಿ ಬರ್ತಲ್ಲ, ಶಿವರಾತ್ರಿ ಬಾ ಅಂತ ಕಳಿಸ್ಕೊಟ್ರು. ಅವ್ರು ಬೇರೆ ಮನೆಗೆ ಹೋಗೋದಾಗಿತ್ತು ಅನ್ನೋ ಗೊತ್ತಿಲ್ಲ. ಮತ್ತೆ ಶಿವರಾತ್ರಿ ದಿವಸ ಹೋದ್ರು. ಅವತ್ತಿನ ದಿವಸ ಆ ಹೆಣ್ಮಗಳು ಹೇಳ್ತಾರೆ, ನಮ್ದು ಉಪವಾಸ ಅದ, ನಮ್ದು ಉಪವಾಸ ಅಂದ್ರು ಸ್ವಾಮಿಗಳು. ಮನೆ ಮೇಲೆ ಅಲ್ಲೇ ಕಟ್ಟಿ ಮೇಲೆ ಜಗಲಿ ಮೇಲೆ ಕುಂತರು. ಗಂಡ ಬಂದ, ಏನು ಅಂತ ಕೇಳ್ದ. ಇಲ್ಲ ಈ ತರ ಆಗ್ಯದ ಅಂತಂದ್ರು. ಎಷ್ಟೊತ್ತು ಕೂಡ್ತಾನೆ ಕೂಡ್ಲಿ ನೋಡಮ್ಮ ಅಂತ ತಿಳ್ಕೊಂಡು ಸಾಯಂಕಾಲ ಆಗೋವರೆಗೂ ಗಂಡ ಹೆಂಡತಿ ಮನೆಯೊಳಗೆ ಉಳ್ಕೊಂಡ್ಬಿಟ್ರು. ಒಂದಿಷ್ಟು ಪ್ರಸಾದ, ಉಪವಾಸದ ನಂತರದಲ್ಲಿ ದೇವರಿಗೆ ನೈವೇದ್ಯ ಅಂತ ಏನೋ ಮಾಡಬೇಕಾಗಿತ್ತು. ಅವನು ಬಂದಿದ್ದ ಸ್ವಾಮಿ ಅವ್ರು ಬಂದಿದ್ದಕ್ಕಾಗಿ ಏನೋ ಮಾಡ್ಲಿಲ್ಲ. ನಾನು ಬಹಳ ಸ್ಪೀಡಾಗಿ ಹೇಳಕತ್ತೀನಿ, ವೇದಿಕೆ ಮೇಲೆ ಬಹಳಷ್ಟು ಜನ ಮಾತಾಡಿದ್ರು. ರಾತ್ರಿ ಆಯ್ತು, ಈ ಇಬ್ಬರಿಗೆ ಹಸಿವಾಯ್ತು. ಗಂಡ ಹೇಳ್ತಾನೆ ಹೆಂಡತಿ ಕಿವಿಯೊಳಗೆ, ಏನಾದ್ರೂ ಮಾಡು ಹಸಿವಾಗ್ಯದ ಅಂತ ಹೇಳಿ. ಅವಾಗ ಹೆಂಡತಿ ಅಂತಾಳ, ಸ್ವಾಮಿಗಳು ಇಲ್ಲೇ ಹರ, ಅವರಿಗೆ ವಾಸನೆ ಬಂತಪ್ಪ ಅಂದ್ರೆ ಉಣಿಸ್ಬೇಕಾಗ್ತದ, ವಾಸನೆ ಬರ್ಲಾರ್ದಂಗ ಅಡಿಗೆ ಮಾಡು ಅಂತ ಕೇಳಿದ್ರು. ಎರಡೇ ಎರಡು ನಿಮಿಷ ಆಗ್ಬೇಕು. ಎರಡೇ ನಿಮಿಷನಾಗ ಆಗ್ತಕ್ಕಂಥ ಅಡಿಗೆ ಯಾವ್ದ್ರಿ? ನಾವು ನಿಮ್ಗೆಲ್ಲ ನೆನಪಿರೋದು ಯಾವುದು? ಮ್ಯಾಗಿ ಅಂತೀವಿ ನಾವು. ನಮ್ಮಲ್ಲಿ ಹಳ್ಳಿಗಳದಾಗ ಶಾವಿಗೆ ಅಂತ ಮಾಡ್ತಾರೆ. ಶಾವಿಗೆ ಬಸಿರ್ತಕ್ಕಂಥದನ್ನ ಕುದಿಸಿ ಒಂದಿಷ್ಟು ಹಾಲು ಸಕ್ಕರೆ ಹಾಕೊಂಡು ತಿಂದ್ಬಿಟ್ರೆ ಅಂತ ಅದಕ್ಕೆ ಸ್ಮೆಲ್ ಇರಂಗಿಲ್ಲ. ಮಾಡಿಟ್ರು, ಅವನು ಮಲ್ಕೊಂಡ ಮೇಲೆ ತಿನ್ಬೇಕಂತ ಇಟ್ರು. ಸ್ವಾಮಿ ಇವ್ರಕಿನ್ನ ಮೊದಲು ಎದ್ದು ಹೋಗಿ ಎಲ್ಲವನ್ನ ಕಲಿಸಿ ಮೂರು ತಿಂದು ಬಿಟ್ಟ. ಸುಮ್ಮನೆ ಇರ್ಲಿಲ್ಲ. ಹಿತ್ತಲದೊಳಗಡೆ ಹೋಗಿ ಆ ಆಕಳ ಇಟ್ಟಿರ್ತಕ್ಕಂಥ ಸಗಣಿ ಒಂದಿಷ್ಟು ಗೋಮೂತ್ರ ಅದೇ ಬಗೋಣಿಗಳಲ್ಲಿ ಹಾಕಿಟ್ಟ. ಬಂದು ಇವನು ಮಲ್ಕೊಂಡ. ಇಬ್ಬರು ಗಂಡ ಹೆಂಡತಿ ಲೈಟ್ ಆಫ್ ಮಾಡಿದ್ರು. ಲೈಟ್ ಆನ್ ಮಾಡಿದ್ರೆ ಅವನು ಹೇಳ್ತಾನೆ ಅಂತ ತಿಳ್ಕೊಂಡು ಲೈಟ್ ಆಫ್ ಮಾಡಿ ಬಂದು ಅವರು ತಿನ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಅಕ್ಕಿ ಅಂತ ಹೆಣ್ಮಗಳು, ನಾನು ಏನು ಮಾಡಿದ್ದೀನಿ, ನಿಂದು ಏನಾಗ್ಯದ ಅಂತ, ನೀನೇನ್ ಮಾಡಿದೀನಿ ಅಂತ ಅವ ಅಂತಾನ.
ನಾನು ಮಾಡಿದ್ದ ಶಾವಿಗೆ ಇದು ಏನಾಗಿದೆ ಅಂತ ಅಕ್ಕಿಗೆ ಏನ್ ಮಾಡಿದಿದ್ದು ಅಂತ ಗಂಡ ಕೇಳ್ತಾನ. ಅವಾಗ ಸ್ವಾಮಿಗಳು ಹೇಳ್ತಾರ, ನೀವು ಮಾಡ್ಲಾರ್ದು ಮಾಡಿರಿ, ಅದಕ್ಕೆ ಇದು ಆಗ್ಲಾರ್ದಾಗ್ಯದ ಅಂತ ಹೇಳ್ದಂತ. ಅಂದ್ರೇನು, ನಾನು ಯಾಕೆ ಈ ದೃಷ್ಟಾಂತವನ್ನು ಹೇಳಕತ್ತೀನಿ ಅಂತಂದ್ರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗ ಸಣ್ಣ ಪುಟ್ಟ ಸಮಾಜಗಳಿಗೆ ಹೆಂಗದಪ್ಪ ಅಂತಂದ್ರೆ ಕೊಡಬೇಕು ಅಂತಕ್ಕಂಥವ್ರಿಲ್ಲ. ಈ ಸಮಾಜವನ್ನ ಕೊಡ್ಲಾರ್ದಂಗೆ ಗೊತ್ತಿಲ್ಲಾರ್ದಂಗೆ ಹೆಂಗನ ಮಾಡಿ ತಿಂದು ತೇಗಬೇಕನ್ನುವಂಥ ಜನಗಳೇ ಬಹಳಷ್ಟರ. ಇವ್ರ ಜೊತೆ ಹೋರಾಟ ಮಾಡಿ, ಬರೇ ಹೋರಾಟಕ್ಕೆ ಸಿಗ್ಲಿಲ್ಲ, ಪಾದಯಾತ್ರೆಯನ್ನ ಮಾಡಿ ವಿಶ್ವಕರ್ಮ ಸಮಾಜಕ್ಕೆ ಇನ್ನೊಂದು ಕಾರ್ಯಕ್ರಮವನ್ನ ಅಮರಶಿಲ್ಪಿ ಜಕಣಾಚಾರಿ ಸಂಸ್ಮರಣ ದಿನಾಚರಣೆ ಅಂತಕ್ಕಂಥದ್ದು ತಂದುಕೊಟ್ಟವರು ನಮ್ಮ ನಂಜುಂಡಿಯವರು. ಇವತ್ತ ಕೆಲವೊಂದು ಸಲ ನನಗೆ ಈ ವೇದಿಕೆಯಲ್ಲಿ ಹೇಳ್ಬೇಕಲ್ಲ ಗೊತ್ತಿಲ್ಲ, ಈ ಕಾರ್ಯಕ್ರಮಗಳನ್ನ ನಮ್ಮವರೆಲ್ಲರೂ ಕೂಡ ಗರಿಗರಿಯ ವೈಟ್ ಅಂಡ್ ವೈಟ್ ಬಟ್ಟೆಗಳನ್ನ ಹಾಕೊಂಡು ನಾವು ಕೂಡ ನಾಯಕರು ಅಂತ ತಿಳ್ಕೊಂಡು ಒಂದೊಂದು ಸಲ ಕಾರ್ಯಕ್ರಮಕ್ಕೆ ಎರಡು ಕಾರ್ಯಕ್ರಮಗಳಿಗೆ ಭಾಗವಹಿಸ್ತಾರೆ. ಆದ್ರೆ ಅದರ ಹಿಂದೆ ಆಗಿರ್ತಕ್ಕಂಥ ಕಷ್ಟ ಏನು, ನಂಜುಂಡಿ ಅವರು ಎಷ್ಟು ಶ್ರಮ ಪಟ್ಟರು, ಎಷ್ಟು ಕೋಟಿ ಎಷ್ಟು ಲಕ್ಷಗಳನ್ನ ಖರ್ಚು ಮಾಡಿದ್ರು ಅಂತಕ್ಕಂಥದ್ದನ್ನ ತಲೆಯಲ್ಲಿ ಇಟ್ಕೊಳ್ಬೇಕು. ಇಲ್ಲಿ ಇನ್ನೊಂದು, ಇವತ್ತು ಕಾರ್ಯಕ್ರಮದ ಜೊತೆಗೆ ಬರೀ ಅಮರಶಿಲ್ಪಿ ಜಕಣಾಚಾರಿ ಸಂಸ್ಮರಣ ದಿನಾಚರಣೆ ಮಾಡಿಕೊಟ್ಟರ, ಅವರು ಎರಡು ಕಾರ್ಯಕ್ರಮಗಳು ಮಾಡಿಕೊಟ್ಟರು ಕೂಡ ಸರ್ಕಾರದಿಂದ ಆಗ್ತಕ್ಕಂಥ ಯಾವ ಕಾರ್ಯಕ್ರಮಗಳಿಗೆ ಹೋಗಂಗಿಲ್ಲ. ಅವತ್ತಿನ ದಿವಸ ದೂರದ ಯಾವುದೋ ಕಾಶಿನೋ ಇನ್ನೊಂದು ಕಡೆಗೋ ಅಯೋಧ್ಯೆನೋ ಪ್ರವಾಸಕ್ಕೆ ಹೋಗ್ಬಿಟ್ಟು ಅವತ್ತಿನ ದಿವಸ ದರ್ಶನ ಮಾಡ್ತಾರೆ. ಏನಂತ ದರ್ಶನ ಮಾಡುವ ಜೊತೆಗೆ ಒಂದು ಸಂಕಲ್ಪವನ್ನು ಮಾಡ್ತಾರೆ, ನನ್ನ ಸಮಾಜಕ್ಕೆ ಕೊಡುಗೆಯನ್ನು ಕೊಡಿಸ್ತಕ್ಕಂಥದ್ದು ಅಷ್ಟೇ ನನ್ನ ಕೆಲಸ, ಆ ಕೊಡುಗೆಯನ್ನು ನಾನು ಅನುಭವಿಸೋದು ಬೇಕಾಗಿಲ್ಲ, ನನ್ನ ಸಮಾಜ ಅನುಭವಿಸಲಿ ಅಂತ ತಿಳ್ಕೊಂಡು ಅಲ್ಲಿ ಆ ದೇವರ ಬಳಿ ಹೋಗಿ ಅವರು ಸಂಕಲ್ಪವನ್ನು ಮಾಡ್ತಾರೆ. ಸಂಕಲ್ಪದ ಜೊತೆಗೆ ಮುಂದಿನ ಮಾತು ಏನಪ್ಪಾ ಅಂತಂದ್ರೆ, ನಾನು ಇನ್ನೂ ಅನೇಕ ಕೊಡುಗೆಗಳನ್ನು ಕೊಡಿಸ್ತಕ್ಕಂಥ ಶಕ್ತಿ ದೇವ ನೀನು ನನಗೆ ಕೊಡಪ್ಪ ಅಂತಕ್ಕಂಥ ವಿಚಾರವನ್ನ ಅವರು ಆ ಭಗವಂತನ ಮುಂದೆ ಇಟ್ಟು ಮತ್ತೆ ಹೊಸದಾಗಿ ವಿಶ್ವಕರ್ಮ ಸಮಾಜಕ್ಕೆ ಇನ್ನೇನು ಕೊಡಬಹುದು ಅಂತಕ್ಕಂಥ ಆಲೋಚನೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಹೊಳೆದಿರ್ತಕ್ಕಂಥದ್ದು ಯಾವುದು ಅಂತಂದ್ರೆ ಅದು ಮೀಸಲಾತಿ ಅಂತಕ್ಕಂಥದ್ದು. ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕು ಈ ಸಮಾಜವನ್ನ, ಸೇರಿಸುವ ಮುಖಾಂತರ ಈ ಸಮಾಜಕ್ಕೆ ಸಾಮಾಜಿಕವಾಗಿರ್ತಕ್ಕಂಥ ನ್ಯಾಯ, ಈ ಸಮಾಜದಲ್ಲಿರ್ತಕ್ಕಂಥ ಬಡ ಮಕ್ಕಳಿಗೆ ಶಿಕ್ಷಣ, ರಾಜಕೀಯ ಸ್ಥಾನಮಾನಗಳು ದೊರಕಿಸಿಕೊಡ್ಬೇಕಂತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರದಿಂದ ಕುಲಶಾಸ್ತ್ರ ಅಧ್ಯಯನಕ್ಕೆ ಅವರು ಅವಕಾಶ ಮಾಡಿಸ್ತಾರೆ. ದುರಾದೃಷ್ಟವಶಾತ್ ಏನಪ್ಪಾ ಅಂತಂದ್ರೆ, ನಮ್ಮ ಪಾಲಿಗೆ ವಿಶ್ವಕರ್ಮರ ಹಣೆಬರಹವನ್ನ ಸರಿಯಾಗಿ ಬರಬೇಕಾಗಿರ್ತಕ್ಕಂಥ ವ್ಯಕ್ತಿ ಸಿಗಲಿಲ್ಲ ನಮಗೆ. ಆತ ಪೆನ್ನನ್ನ ಯಾವ ಮನಸ್ಸಿನಿಂದ ಹಿಡ್ಕೊಂಡು ಗೊತ್ತಾಗ್ಲಿಲ್ಲ. ಆತರ ಆ ಪೆನ್ನಿನಲ್ಲಿ ವಿಷವನ್ನ ತುಂಬಿರ್ತಕ್ಕಂಥ ವ್ಯಕ್ತಿಗಳು ಯಾರಂತೂ ಕೂಡ ನಮಗೆ ಅರ್ಥ ಆಗಲಿಲ್ಲ. ನಾವು ಇವತ್ತು ವಿಶ್ವಕರ್ಮರ ಪಂಚಕಸುಬುಗಳ ಮುಖಾಂತರ ಇದ್ದಿದ್ದೀವಿ. ಬಡಿಗ, ಕಮ್ಮಾರ, ಅಕ್ಕಸಾಲಿಗ, ಕಂಚಗಾರ, ಶಿಲ್ಪಿ ಅಂತಕ್ಕಂಥ 5 ಜನಗಳು ನಾವು ಈ ಪಂಚವೃತ್ತಿಯನ್ನು ಮಾಡ್ಕೊಂಡು ಬಂದರೂ ಕೂಡ ನಾವು ಬಡಿಗತನ ಕೆಲಸ ಮಾಡ್ತಕ್ಕಂಥವ್ರು ಕಂಬಾರಿಕೆಯನ್ನ ಮಾಡ್ತೀವಿ, ಕಂಬಾರಿಕೆಯನ್ನ ಮಾಡ್ತಕ್ಕಂಥವ್ರು ನಾವು ಅಕ್ಕಸಾಲಿಗರು ಕೂಡ ಮಾಡ್ತೀವಿ. ಆದರೆ ಈ ಸಮಾಜದಲ್ಲಿ ಸುವರ್ಣಕಾರರೇ ಬೇರೆ, ಕಮ್ಮಾರರೇ ಬೇರೆ ಅಂತಕ್ಕಂಥ ಒಡೆದಾಳುವಂತಹ ನೀತಿಯನ್ನ ನಂಜುಂಡಪ್ಪ ಅವರು ಕೂಡ ಈ ಸಂದರ್ಭದಲ್ಲಿ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನ ಈ ವೇದಿಕೆಯ ಮೇಲೆ ನಾನು ಬಹಳ ಸಿಟ್ಟಿನಿಂದ ಹೇಳಬೇಕಾಗ್ತದ.
ನಂಜುಂಡಪ್ಪ ಅವರು ಮೈಸೂರಿನ ಒಂದು ಸಹ ಅಧ್ಯಾಪಕರಾಗಿ ಕೆಲಸ ಮಾಡ್ತಕ್ಕಂಥವ್ರು. ಈ ಸಮಾಜ ಬಡಿಗೆತನ ಒಂದು ಕಮ್ಮಾರಿಕೆಯ ಕೆಲಸ ಮಾಡ್ತಕ್ಕಂಥವ್ರ ಮನೆಯ ಮುಂದೆ ಹೋಗ್ರಿ ನೀವು, ಬಿಸಿಲಿನಲ್ಲಿ ಒಂದಿಷ್ಟು ಯಾವುದೋ ಕಟ್ಟಿಗೆಗಳು, ಯಾವುದೋ ಒಂದು ಚಪ್ಪರವನ್ನ ಹಾಕಿಕೊಂಡು ಆ ಕಬ್ಬಿಣದ ಬೆಂಕಿಯ ಜೊತೆ ಕೆಲಸ ಮಾಡ್ತಾರೆ. ರೈತನಿಗೆ ಬೇಕಾಗಿರ್ತಕ್ಕಂಥ ಸಲಕರಣೆಗಳ ಮಾಡ್ಕೊಳ್ಬೇಕಾದ್ರೆ ಯಾವುದೋ ಗಿಡದ ನೆರಳಿನಲ್ಲಿ ಕೆಲಸ ಮಾಡ್ತಾರ. ಈ ತರ ಕಂಚುಗಾರಿಕೆ ಕಲ್ಲಿನ ಜೊತೆಗೆ ಹೋರಾಟವನ್ನು ಮಾಡ್ತಕ್ಕಂಥ ಶಿಲ್ಪಿಗಳು ಗುಡಿ ಗುಂಡಾರಗಳು ಮಾಡಬೇಕಾಗಿತ್ತಪ್ಪ ಅಂದ್ರೆ ಕಲ್ಲಿನ ಜೊತೆಗೆ ಒಂದು ರೀತಿಯ ಹೋರಾಟವೇ ಅದು. ಈ ರೀತಿಯ ಕಷ್ಟಪಟ್ಟುಕೊಂಡು ಬಂದಿರತಕ್ಕಂಥ ಹಳ್ಳಿಯಿಂದ, ಸಣ್ಣ ಪುಟ್ಟ ಗ್ರಾಮಗಳಿಂದ ಬಂದಿರತಕ್ಕಂಥ ವಿಶ್ವಕರ್ಮ ಸಮಾಜಕ್ಕೆ ನ್ಯಾಯ ಸಿಕ್ಕರೆ ಈ ಸಮಾಜ ಬೆಳೀತಕ್ಕಂಥ ಯಾರು ಕೆಟ್ಟ ಆಲೋಚನೆಗಳು ಮಾಡ್ತಾರೋ ಅಂಥವರ ಕಿವಿಯ ಅವರು ತುಂಬಿರಬಹುದು ಅಂತಕ್ಕಂಥ ಮಾತು ನನಗೆ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಅದಕ್ಕೆ ನಾವು ವಿಶ್ವಕರ್ಮ ಸಮಾಜದವರು ಎಚ್ಚೆತ್ಕೊಳ್ಬೇಕು. ಈ ಸಮಾಜವನ್ನ ನಾವು ಸಾಮಾಜಿಕವಾಗಿ ಈ ಪ್ರಜಾಪ್ರಭುತ್ವದೊಳಗೆ ಸಿಗ್ತಕ್ಕಂಥ ನ್ಯಾಯಗಳಿಂದ ನಾವು ಈ ಸಮಾಜವನ್ನ ಬೆಳೆಸಲಿಲ್ಲಪ್ಪ ಅಂತಂದ್ರೆ ಈಗಾಗಲೇ ನಮ್ಮಲ್ಲಿ ಇಲ್ಲಿ ಹುಡುಕಾಡಿದ್ರೆ ಒಂದು 4-5 ಜನ ನಾವು MLA ಸಿಗಂಗಿಲ್ಲ. ಒಬ್ರಿಬ್ರು ಇದೆಯೋ ಇಲ್ಲೋ ಅನ್ನಂಗದ. ಹಂಗಿರ್ಬೇಕಾದ್ರೆ ಮಿನಿಸ್ಟರ್ ಅಂತೂ ಅದು ಮಾತೇ ಕೇಳಕ್ ಹೋಗ್ಬೇಡ್ರಿ. ಅವೆಲ್ಲ ಏನಿದ್ರು ಕೂಡ ಕೊಡದವನ ಯಾರು ಮಲತಾಯಿ ಅಂತ ಅಂತಾರಲ್ಲ, ಆ ರೀತಿ ಒಳಗಾಗ್ಬಿಟ್ರದ ನಮಗ. ಅಂತವರ ದೊಡ್ಡ ದೊಡ್ಡ ಸಮಾಜಗಳ ಬೊಕ್ಕಸಕ್ಕೆ ಅಥವಾ ಅವರವರ ತೆಕ್ಕಿಗೆ ಹೋಗಿ ಸೇರಿರ್ತಕ್ಕಂಥ ಅಧಿಕಾರಗಳು, ಮಿನಿಸ್ಟ್ರು, ಮಂತ್ರಿಗಳು ಅಂತಕ್ಕಂಥವೆಲ್ಲ. ಅದಕ್ಕೆ ಈ ಸಮಾಜ ಎಚ್ಚೆತ್ಕೊಳ್ಬೇಕು. ಕಾರ್ಯಕ್ರಮಗಳು ನಮಗೆ ನೆಪ. ಈ ಕಾರ್ಯಕ್ರಮಗಳ ಮುಖಾಂತರ ನಾವು ಸಂಘಟನೆ ಮಾಡುವ ಮುಖಾಂತರ ನಮ್ಮ ರಾಜ್ಯಾಧ್ಯಕ್ಷರ ಒಳ್ಳೆಯ ಕನಸುಗಳು. ನಾನೊಂದು ಮಾತನ್ನ ಯಾವತ್ತೂ ಹೇಳ್ತಿರ್ತೀನಿ, ಅರ್ಜುನ ಆಯ್ಕೆ ಮಾಡಿಕೊಂಡ ಸಾವಿರಾರು ಜನ ಸೈನ್ಯಗಳು, ಸಾವಿರಾರು ಜನ ಕುದುರೆಗಳು, ಆನೆಗಳು ಏನೆಲ್ಲವ ಒಂದು ಕಡೆಗೆ, ಕೃಷ್ಣ ಪರಮಾತ್ಮ ಒಂದು ಕಡೆಗೆ ಆಯ್ಕೆ ಮಾಡ್ಕುವಂತ ಸಂದರ್ಭ ಬಂದಾಗ ಕೃಷ್ಣ ಪರಮಾತ್ಮನಿಗೆ ಹೇಗೆ ಪಾಂಡವರು ಆಯ್ಕೆ ಮಾಡ್ಕೊಂಡ್ರು, ನಮ್ಮ ಈ ಕರ್ನಾಟಕದಲ್ಲಿ ನಾವು 100 ಜನ ಮಠಾಧಿಪತಿಗಳಿದ್ದೀವಿ. 25 ವರ್ಷಗಳ ಮೊದಲು ನಾವು ನಾಯಕ ಅಂತ ಆಯ್ಕೆ ಮಾಡಿಕೊಡ್ಬೇಕಾಗಿತ್ತ ಸಂದರ್ಭ ನಮ್ಮ ಸ್ವಾಮೀಜಿಗಳಿಗೆ ಬಂದಾಗ ನಮ್ಮ ಸ್ವಾಮೀಜಿಗಳು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ 40 ಲಕ್ಷ ಜನರಲ್ಲಿ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಏಕೈಕ ವ್ಯಕ್ತಿ ಅದು KP Nanjundi ಅವರನ್ನ ಆಯ್ಕೆ ಮಾಡಿಕೊಂಡ್ರು. 25 ವರ್ಷಗಳ ಮೊದಲು ಅವರನ್ನ ಆಯ್ಕೆ ಮಾಡಿಕೊಂಡಿದ್ದಕ್ಕಾಗಿ ನಮಗೆ ಸಿಕ್ಕಿರ್ತಕ್ಕಂಥ ಅನೇಕ ಸವಲತ್ತುಗಳು ಸಿಕ್ಕವ, ಇನ್ನೂ ಸಿಗಬೇಕಾಗಿದ್ದು ಬಹಳಷ್ಟದ, ಪಡೆದುಕೊಂಡಿದ್ದು ಸ್ವಲ್ಪಷ್ಟದ, ಇನ್ನು ಪಡಿಬೇಕಾಗಿರ್ತಕ್ಕಂಥದ್ದು ಸಾಗರದಷ್ಟದ. ಆ ಸಾಗರವನ್ನ ನಾವು ಮುಟ್ಟಬೇಕಾಗಿತ್ತಪ್ಪ ಅಂತಂದ್ರ ನಾವು ನಮ್ಮ ಚಾಣಕ್ಯನ ರೀತಿಯೊಳಗಿರ್ತಕ್ಕಂಥ ನಾಯಕ ಆ ದೇವರು ಈ ವಿಶ್ವಕರ್ಮರಿಗಾಗಿ ನಂಜುಂಡಿ ಅವರನ್ನ ಕೊಟ್ಟು ಕಳಿಸಿದ್ದಾರೆ. ಆ ಚಾಣಕ್ಯರನ್ನ ಸರಿಯಾಗಿ ಬಳಸ್ಕೊಂಡಿದ್ದೆ ಆದ್ರೆ ಈ ಸಮಾಜ ಬಹಳ ಎತ್ತರಕ್ಕೆ ಹೋಗ್ತದ, ಸಮಾಜದ ಮಕ್ಕಳಿಗೆ ನಿಜವಾದ ನ್ಯಾಯ ಸಿಗ್ತದ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇನ್ನು ನಮ್ಮ ಅಧ್ಯಕ್ಷರು ಇವ್ಯಾವ ಕಾರ್ಯಕ್ರಮಗಳು ಆಗ್ಲಿಲ್ಲ ಅಂತಂದ್ರೆ ಬೀದರ್ನಿಂದ ಬೆಂಗಳೂರೊಳಗೆ ಬೃಹತ್ವಾಗಿರ್ತಕ್ಕಂಥ ಒಂದು ಪಾದಯಾತ್ರೆಯ ಉದ್ದೇಶವನ್ನ ಇಟ್ಟುಕೊಂಡಿದ್ದಾರೆ. ಪಾದಯಾತ್ರೆ ಇವತ್ತ ಬರೀ ಸಾಮಾಜಿಕವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡಿ ಮುಗಿಸಬೇಕು ಅಂತಕ್ಕಂಥದ್ದಲ್ಲಿ ಧಾರ್ಮಿಕವಾಗಿರ್ತಕ್ಕಂಥ ಹೆಜ್ಜೆಯನ್ನು ಕೂಡ ಇಟ್ಟಿದ್ದಾರೆ ಅವರು. ವಿಶ್ವಕರ್ಮ ಸಮಾಜದಲ್ಲಿ 16 ಸಂಸ್ಕಾರಗಳು. ಈ 16 ಸಂಸ್ಕಾರಗಳಲ್ಲಿ ಷೋಡಶ ಸಂಸ್ಕಾರಗಳು ಅಂತ ಕರಿತೀವಿ. ಅದರಲ್ಲಿ ಉಪನಯನ ಸಂಸ್ಕಾರ ಅಂತಕ್ಕಂಥ ಒಂದು ಸಂಸ್ಕಾರ ನಮ್ಮ ಮಕ್ಕಳಿಗೆ ನಾವು 8 ವರ್ಷ ಆದ ನಂತರದಲ್ಲಿ ಮಕ್ಕಳಿಗೆ ಉಪನಯನವನ್ನ ಮಾಡಿಸಿ ಅವರಿಗೆ ವೇದಾಧ್ಯಯನವನ್ನು ಮಾಡಿಸಿ ಕಳಿಸಿಕೊಡ್ತಕ್ಕಂಥ ಸಂಸ್ಕಾರ. ಅದನ್ನ ರಾಜ್ಯ ಮಟ್ಟದಲ್ಲಿ ಸಾಮೂಹಿಕ ಉಚಿತ ಉಪನಯನಗಳನ್ನ ನಾನೇ ಮಾಡಿಸಿಕೊಡ್ತೀನಿ ಸ್ವಾಮೀಜಿಗಳೇ, ನನಗೊಂದು ದಿನಾಂಕವನ್ನ ನಿಗದಿಪಡಿಸಿತು ಹೇಳ್ರಿ ಅಂತ ಹೇಳಿದ್ರು. ಆ ದಿನಾಂಕವನ್ನು ಕೂಡ ನಾವು ತೆಗೆದುಕೊಂಡು ಬಂದಿದ್ದೇವೆ. ಬರೀ ಉಪನಯನಗಳಲ್ಲ, ವಿಶ್ವಕರ್ಮ ಸಮಾಜದ ವಧುವರರಿಗೆ ಒಂದು ಪ್ಲಾಟ್ಫಾರ್ಮ್ ಅನ್ನು ಕ್ರಿಯೇಟ್ ಮಾಡಬೇಕು, ಅವರಿಗೋಸ್ಕರ ಒಂದು ವೇದಿಕೆ ನಿರ್ಮಾಣ ಮಾಡಬೇಕು ಅಂತ ವಧುವರರ ಒಂದು ಕಾರ್ಯಕ್ರಮವನ್ನು ಕೂಡ ಅವರು ಮಾಡಲಿದ್ದಾರೆ. ವಿಶ್ವಕರ್ಮ ಈಗ ತಾನೇ ಹೇಳಿದ್ರು, ಪಂಚಮುಖಗಳಿಂದ ಇರ್ತಕ್ಕಂಥ ಆ ವಿರಾಟ್ ವಿಶ್ವಕರ್ಮನಿಗೋಸ್ಕರ ಒಂದು ಬೃಹದಾಕಾರವಾಗಿರ್ತಕ್ಕಂಥ ಯಾಗವನ್ನ ನಂಜುಂಡಿಯವರು ನಮ್ಮ ಅಧ್ಯಕ್ಷರು ಒಂದು ವಿಶ್ವಕರ್ಮ ಯಾಗವನ್ನ ರಾಜ್ಯಾದ್ಯಂತ ಇಡೀ ರಾಷ್ಟ್ರವೇ ನೋಡುವಂತಹ ಒಂದು ಯಾಗವನ್ನ ಕೂಡ ಅವರು ಮಾಡಬೇಕಂತ ಮಾಡಿದ್ದಾರೆ. ಹೋರಾಟವೇ ಬೇರೆ, ವಿಶ್ವಕರ್ಮದ ಸಮಾಜ ಧಾರ್ಮಿಕತೆಯೇ ಬೇರೆ. ಧಾರ್ಮಿಕ ನಮ್ಮ ಪರಂಪರೆಯಲ್ಲಿ ಇರ್ತಕ್ಕಂಥ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಾವು ಮಾಡೇ ಮಾಡ್ತೀವಿ. ಜೊತೆಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗ ಈ ಸಮಾಜ ಬೆಳಿಬೇಕಾದ್ರೆ ಏನು ಸವಲತ್ತುಗಳು ಬೇಕು, ಅದಕ್ಕಾಗಿ ಹೋರಾಟವೂ ಕೂಡ ನಾನು ಮಾಡ್ತೀನಿ ಅಂತಕ್ಕಂಥ ಒಂದು ದೃಢ ಸಂಕಲ್ಪವನ್ನು ಮಾಡಿರ್ತಕ್ಕಂಥ ನಮ್ಮ ಅಧ್ಯಕ್ಷರ ಸಂಕಲ್ಪಕ್ಕೆ ನಾವೆಲ್ಲರೂ ಬದ್ಧರಾಗೋಣ ಅಂತಕ್ಕಂಥ ಮಾತನ್ನು ಹೇಳಿ ನನ್ನನ್ನು ಕರೆಸಿ ಮಾತನಾಡುವ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ಹೆಗ್ಗನಹಳ್ಳಿ ಕ್ರಾಸ್ನ ವಿಶ್ವಕರ್ಮ ಸಮಾಜ ಬಾಂಧವರಿಗೆ ಧನ್ಯವಾದಗಳು ತಿಳಿಸುತ್ತಾ ನನ್ನ ಮಾತಿಗೆ ವಿರಾಮವನ್ನು ಕೋರುತ್ತೇನೆ. ಓಂ ನಮೋ ವಿಶ್ವಕರ್ಮಣೆ. ಸರ್ವೇ ಜನಃ ಸುಖಿನೋ ಭವಂತು.